ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಬಂದು ಸ್ನೇಕ್ ಬಾಬು ಅಂತ.
ಸ್ನೇಕ್ ಬಾಬು.
ಹಾಂ ಸರ್, ಇದು ಪಿಕ್ಚರಲ್ಲಿ ಹಾವೆಲ್ಲ ಕೊಡ್ತೀವಿ ನಾವು.
ಯಾಕೆ ಸ್ನೇಕ್ ಬಾಬು? ಹಾಂ
ಇಡೀ ಫಿಲ್ಮ್ ಲ್ಯಾಂಡಲ್ಲಿ ತಮಿಳ್, ತೆಲುಗು, ಮಲಯಾಳಂ, ಹಿಂದಿ, ಇಂಗ್ಲೀಷು ಮಾಡಿದ್ವಿ.
ಹಾಂ ಹಾಂ ಹಾಂ
ಈಗೇನಾಯಿತು, ನಾವು ನಮ್ಮ ಖಾನ್ದಾನನೇ ಹಾವು ಬಳಸ್ತಾ ಇದ್ದಿದ್ದು. ನಾವು ಎಷ್ಟೋ ಸಾವಿರ ಹಾವು ಹಿಡಿದ್ಬಿಟ್ಟಿದ್ದೀವಿ.
ಹಾಂ
ಅದರಲ್ಲಿ ಯಾವ ಜಾತಿ ಅಂತ ಗೊತ್ತಿಲ್ಲ.
ಓಕೆ.
ಏನೋ ಒಂದು ಕೆಟ್ಟ ಇದು ನಮಗೆ ಈ ಫಾರೆಸ್ಟ್ ಅವರು ಹಾವು ಎಲ್ಲ ಹಿಡಿಬೇಡಿ, ಈ ಥರ ಲೈಸೆನ್ಸ್ ಇಲ್ಲ ನಿಮ್ಮಲ್ಲಿ, ಲೈಸೆನ್ಸ್ ತಗೊಬನ್ನಿ, ಹಾವು ಹಿಡೀರಿ, ಆ ಹಾವು ನೀವು ಬಳಸ್ಕೋಬೋದು ಅಂತ ಹೇಳಿದರು.
ಹಾಂ ಹ್ಞೂ ಹಾಂ ಹಾಂ
ನಮ್ಮ ಥರ ಲೈಸೆನ್ಸ್ ಇಲ್ಲ.
ಹಾಂ ಯಾವ್ಯಾವ ಜಾತಿಯ ಹಾವುಗಳು ಇದ್ವು ನಿಮ್ಮ ಹತ್ರ?
ನಾವೆಲ್ಲ ಆ ಕಾಲದಿಂದ ಮಂಡದ ಹಾವು, ಕ್ಯಾರೆ ಹಾವು, ನಾಗರ ಹಾವು, ಹಾವಲ್ಲಿ ಯಾವ ಜಾತಿ ಅಂತ ಗೊತ್ತಿಲ್ಲ, ಎಲ್ಲ ಹಾವುಗಳು ಹಿಡ್ದೀವಿ, ಎಲ್ಲ ಈಗ ಬಿಟ್ಬಿಟ್ಟಿವಿ.
ಹಾಂ ಹ್ಞೂ
ಈಗ ಇಲ್ಲಿ ಈ ವ್ಯಾಪಾರ ಮಾಡ್ತಾಯಿದ್ದೀವಿ.
ಹ್ಞೂ ಈ ವ್ಯಾಪಾರ ಯಾವಾಗಲಿಂದ ಶುರು ಮಾಡಿದ್ದೀರಾ?
ಸರ್, ಇದು ಬಂದು ನನಗೆ ಒಂದು 2 ವರ್ಷ, 2.5 ವರ್ಷದಿಂದ ಮಾಡ್ತಾಯಿದ್ದೀನಿ.
2 ವರ್ಷ. ಹೆಂಗಿದೆ ಇಲ್ಲೆಲ್ಲ ವ್ಯಾಪಾರ ನಡೀತಾ ಇದೆ?
ಪರವಾಗಿಲ್ಲ ಸರ್, ಜೀವನ ನಡೀತಾ ಇದೆ, ಜೀವನ ನಡೀತಾ ಇದೆ.
ಹಾಂ, ಈಗ ನೀವು ಒಳ್ಳೊಳ್ಳೆ ಸಂಗೀತ ವಾದ್ಯಗಳನ್ನೆಲ್ಲ ಇಟ್ಕೊಂಡಿದ್ದೀರಾ.
ಹಾಂ ಸರ್, ಹಾಂ ಸರ್, ಸರಸ್ವತಿ ಮಾಡಿದ ಗಿಫ್ಟ್, ಕೊಟ್ಟಿದ್ದ ಗಿಫ್ಟ್.
ಹಾಂ, ಸರಸ್ವತಿ ನಿಮ್ಮದು ಒಲ್ದಿದ್ದಾಳೆ ನಿಮಗೆ, ಓಕೆನಾ?
ಹೌದು ಸ್ವಾಮಿ.
ಯಾವ್ಯಾವ ಇನ್ಸ್ಟ್ರೂಮೆಂಟ್ಸ್ನ ನುಡಿಸ್ತೀರಾ ನೀವು?
ಸರ್, ಇದು ಕೊಡಲು ನನಗೆ ಅಂದರೆ ತುಂಬ ಇಷ್ಟ.
ಹಾಂ,
ಆಮೇಲೆ ಇದು ಪಿಟೀಲು ಬರ್ತೀನಿ, ಪಿಟೀಲು, ಇದು ಕೊಡಲು ಏನೋ ಗೊತ್ತಿಲ್ಲ ನಮಗೆ.
ಮಾಡ್ತೀರಾ. ಹಾಂ ಹಾಂ, ಹೆಂಗೆ ಕಲ್ತ್ರಿ ನೀವು?
ಸಾರಿಗಮ ಪದ ನಿಸ ಏನಂತ ಗೊತ್ತಿಲ್ಲ.
ಹಾಂ
ಸಾಯಿಂದ ಹೆಂಗೆ ಬಾರಿಸ್ಬೇಕು, ಗಾಯಿಂದ ಹೆಂಗೆ ಬಾರಿಸ್ಬೇಕು, ಪಾಯಿಂದ ಹೆಂಗೆ ಹ್ಞೂ ಏನಿಲ್ಲ.
ಹಾಂ ಹಾಂ
ಈ ಹಾಡು ಬಾರಿಸ್ಬೇಕು, ಹಾಡು ಬಾರಿಸ್ಬೇಕು.
ಹಾಂ ಯಾವುದು ಇವಾಗ ನಮ್ಮ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡನ್ನು ನುಡಿಸ್ತೀರಾ ಇವಾಗ?
ಖಂಡಿತ ನಮ್ಮ ಡಾಕ್ಟರ್ ರಾಜಣ್ಣ ಅವ್ರದ್ದು ನೋಡಿ, ಹಾಡಲ್ಲಿ ಏನು ಎಂಥ ಎಂಥ ಮಾತಿದೆ
ಎಸ್. ಹ್ಞೂ, ಸೂಪರ್ ಸರ್, ಸೂಪರ್, ಅದ್ಭುತ. ಹೇಗೆ ಹೇಗೆ ಕಲ್ತ್ರಿ ಇದನ್ನೆಲ್ಲ ನೀವು? ಹಾಂ
ಸರ್. ಅದು ಹಾಗೆ ಬಾರಿಸ್ತಾ ಬಾರಿಸ್ತಾ ಬಂದ್ಬಿಡುತ್ತು ಸರ್ ನಮಗೆ.
ಹಾಂ ಹಾಂ
ಈ ಚಿತ್ರಗೀತೆಗಳು 5 ಗಂಟೆಗೆ ಹಾಕ್ತಾಯಿದ್ರು ಬಿಫೋರ್ 35 years back.
ಹಾಂ ಹಾಂ
ಆ ಹಾಡಲ್ಲಿ ಈ ಹಾಡೆಲ್ಲ ಬರುತ್ತೆ. ಆಮೇಲೆ ಅಂಬರೀಷ್ ಅವ್ರದ್ದು ಅಂದ್ರೆ
ಹ್ಞೂ,
ಆ ರಿಕಾರ್ಡ್ ನನಗೆ ಇನ್ನೂ ಮೈಯೆಲ್ಲ ರೋಮಾಂಚನ ಆಗ್ತಾಯಿದೆ ನೋಡಿ. ಈ ರಿಕಾರ್ಡ್ ಎಂಥ ರಿಕಾರ್ಡ್ ಅದು.
ಹೇಳಿ ಹೇಳಿ.
ಗ್ರೇಟ್ ಸರ್, ನಿಜವಾಗ್ಲೂ ಸರ್, ಸರಸ್ವತಿ ಅನ್ನೋದು ಇಂಥವ್ರ ಹತ್ರನೇ ಇರ್ತಾಳೆ, ನಿಮ್ಮಂಥವ್ರ ಹತ್ರನೇ ಇರ್ತಾಳೆ. ಹಾಂ, ಮತ್ತೆ ಯಾವ್ಯಾವ ಇನ್ಸ್ಟ್ರೂಮೆಂಟ್ನ ನೀವು ನುಡಿಸ್ತೀರಾ ಸರ್?
ಸರ್ ಇದು ಬಾರಿಸ್ತೀನಿ ನಾನು, ಬಟ್ ನಮ್ಮ ರಣಧೀರದಲ್ಲಿ ಇದೇ ಫಸ್ಟು ಇದು.
ಯಾವುದು? ಹಾಂ. ಹ್ಞೂ ಹ್ಞೂ ಅದ್ಭುತ ಸರ್. ಇವು ಎಲ್ಲ ಕೊಳಲುಗನ್ನ ನೀವೇ ಮಾಡ್ತೀರಾ ಅಥವಾ ಎಲ್ಲಿಂದ ತೊಗೊಂಬರ್ತೀರಾ?
ಇಲ್ಲ ತೊಗೊಳ್ಳೋದು ಸರ್, ತೊಗೊಬಂದು ಮಾರ್ತೀವಿ.
ಹ್ಞೂ
ಹೆಂಗೋ ಜೀವನ ನಡೀತಾ ಇದೆ.
ಹ್ಞೂ
ಹಂಸಲೇಖ ಅವರು, ಸಾಧು ಕೋಕಿಲ ಅವರು, ಗುರು ಕಿರಣ್ ಅವರು, ಇಡೀ ಫಿಲ್ಮ್ ಲ್ಯಾಂಡಲ್ಲಿ ಎಷ್ಟು ಜನ ಇದ್ದಾರೆ, ಸುದೀಪು, ದರ್ಶನು, ವಿನೋದ್ ಪ್ರಭಾಕರ್ ಅವರು, ಅಭಿಷೇಕ್ ಅವರು, ಅಂಬರೀಷ್ ಅವ್ರ ಮಗ ಅವರು, ಎಲ್ಲ ರಾಜಣ್ಣ, ಪುನೀತ್ ರಾಜ್ಕುಮಾರ್ ಅವರು, ಶಿವರಾಜ್ ಕುಮಾರ್ ಅವರು, ರಾಘವೇಂದ್ರ ರಾಜ್ಕುಮಾರ್ ಅವರು, ಎಲ್ಲ ಪೂರ್ಣಿಮಾ ಅವ್ರ ತಂಗಿನ ಅಕ್ಕನೂ ಅವರು, ಪಾರ್ವತಮ್ಮ ಅವರು, ಎಲ್ಲರೂ ಫಿಲ್ಮ್ ಲ್ಯಾಂಡಲ್ಲಿ ಇಂಥವ್ರು ಅಂತ ಇಲ್ಲ, ಎಲ್ಲ ಪ್ರೊಡ್ಯೂಸರ್ನಿಂದ ಹಿಡಿದು ಇಡೀ ಫಿಲ್ಮ್ ಲ್ಯಾಂಡಲ್ಲಿ ಸ್ನೇಕ್ ಬಾಬು ಅಂದರೆ ಅವರು ಗೊತ್ತು ನಮ್ಗೆ.
ಹ್ಞೂ ಹ್ಞೂ
ಯಾವತ್ತೂ ನಾವು ಶೂಟಿಂಗ್ಗೆ ಹೋದರೂ ನಮ್ಗೆ ಇವರು ಎನ್ ಎಸ್ ರಾವ್ ಮಗ ಓಂ ಪ್ರಕಾಶ್ ಅವರು, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ, ನಮ್ಗೆ ನೋಡಿದ್ರೆ ಸಾಕು ಫಸ್ಟ್ ಊಟ ಮಾಡ್ಕೊಳ್ಳಿಯಪ್ಪ ಅಂತಾರೆ. ಡೈರೆಕ್ಟ್ರು ಒಳ್ಳೆ ಒಳ್ಳೆ.
ಯಾಕೆ ಯಾವ ಮ್ಯೂಸಿಕ್ ಡೈರೆಕ್ಟರ್ಗಳು ನಿಮಗೆ ಅಪರ್ಚುನಿಟಿ ಕೊಟ್ಟಿಲ್ವಾ ಸಂಗೀತ ನುಡಿಸೋದಕ್ಕೆ?
ಅದು ನಾವು ಓದಿಲ್ವಲ್ಲ ಸರ್, ಯಾರೂ ನಮ್ಗೆ ಕರೆದಿಲ್ಲ ಸರ್. ಇವರು ರಮೇಶ್ ಅವರು, ಆ ರಮೇಶ್ ಅವರು ಸಿಕ್ಕಿದ್ರು ಒಂದಿನ, ಅವ್ರು ಮಾತಾಡಿದೆ ನಾನು, ಏನು ಸರ್ ಇದ್ರೆ ನಾನು ಕರೆಸ್ತೀನಿ ಅಪ್ಪ ನಿಮ್ಗೆ ಅಂತ ನಂಬರ್ ತೊಗೊಂಡ್ರು. ಇನ್ನೂ ಗಂಟ ಫೋನ್ ಮಾಡಿಲ್ಲ ಸರ್. ಅವೆಲ್ಲ ಕಾಡಿಗೆ ಬಿಟ್ಬಿಟ್ವಿ. ಹಾಂ, ಎಲ್ಲ ಬಿಟ್ಬಿಟ್ವಿ ಸಾರ್. ಮುಂಗ್ಸಿ ಸಾಕಿದ್ದೆ, ಹೆಬ್ಬಾವು ನಾವು ಇದರಲ್ಲಿ ಹೆಬ್ಬಾವೆಲ್ಲ ಮಾಡ್ತಾಯಿದ್ವಿ, ಎಲ್ಲ ಏನಿಲ್ಲ ಈಗ. ಎಲ್ಲ ಈಗ ಏನಂದರೆ ಈಗ ಎಲ್ಲಾರ ಹಾವು ಬಂದರೆ ಯಾರು ಹೇಳ್ತಾರೆ ಹಾವು ಹಿಡೀರಿ ಅಂತ, ಹೋಗ್ಬಿಟ್ಟು ಹಿಡಿದ್ಬಿಟ್ಟು ಬಿಟ್ಬಿಡ್ತೀವಿ. ಈಗ ನಮಗೆ ಇದಿಲ್ವಲ್ಲ, ಅದು ಯಾವುದೂ ಕೆಲ್ಸಕ್ಕೆ ಬರಲ್ಲ, ಪರ್ಮಿಷನ್ ಏನ್ರಿ, ಆ ದೇವರ ಕೊಟ್ಟವ್ನು ನಮಗೆ ಪರ್ಮಿಷನ್ನು. ಎಲ್ಲಾರ ಹಾವು ಕಂಡ್ರೆ ಹಿಡಿತೀವಿ, ಬಿಟ್ಬಿಡ್ತೀವಿ. ಪರ್ಮಿಷನ್ ಯಾರು ಬೇಕು ನಮಗೆ? ಆ ನಮ್ಮ ತಾತ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ಅಣ್ಣಂದರು ಎಲ್ಲ ಆ ಕಾಲದಿಂದ ಹಿಡ್ಕೊಂಬಂದಿದ್ದೀವಿ. ಈಗ ಎಲ್ಲಾರು ಒಂದು ಹಾವು ಬಂದ್ಬಿಡ್ತು, ಯಾರೋ ಬಂದರು ಹಾವು ಬಂದ್ಬಿಡ್ತು ಹಾವು ಬಂದ್ಬಿಡ್ತು ಅಂತ ನಾವು ಇರ್ತೀವಲ್ಲ ಸ್ವಲ್ಪ ಯಾರು ಸೇವ್ ಮಾಡ್ತೀವಿ. ಯಾರು ಕಚ್ಬಿಟ್ರೆ ಏನಾರು ಹಾಕ್ಬಿಟ್ರೆ ಇದಾಗತ್ತೆ ಅಂತ ಹಿಡಿದ್ಬಿಟ್ಟು ಬಿಟ್ಬಿಡ್ತೀವಿ. ನಮಗೇನದು ಎಷ್ಟು ನಮ್ಗೆ ಎಷ್ಟು ಭಯ ಇದೆ, ಹಾವಿಗೂ ಅಷ್ಟೇ ಭಯ ಇದೆ. ನೋಡಿ ಕಚ್ಚಿದೆ ನೋಡಿ ಹಾವು, ಈ ಹಾವು ಎರಡು ಹಲ್ಲು ಬಿದ್ದಿದೆ ನೋಡಿ, ಇಲ್ಲಿ ಎರಡು ಹಲ್ಲು ಬಿದ್ದಿದೆಯಲ್ಲ.
ಹಾಂ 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 ಓಕೆ.
ಈ ಹಾವು ಕಚ್ಚಿತ್ತ ಏನಾಗುತ್ತೆ ಅಂದರೆ ಇಲ್ಲಿ ದಾರ ಕಟ್ಬಿಡ್ತಾರೆ, ಹಗ್ಗ ಕಟ್ಬಿಟ್ಟು ಈ ಚುರುಕು ಮೆಣಸಿಕಾಯಿ ಇದೆಯಲ್ಲ, ತುಂಬ ಖಾರ ಅದು, ಅದು ತಿಂದರೆ ಸಿಹಿ ಸಿಹಿ ಇರುತ್ತೆ.
ಹಾಂ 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 ಹಾಂ
ಒಬ್ಬ ಮನುಷ್ಯ ಒಂದು ಕಾಣೋದು 1 2 3 ಜನ ಕಾಣುತ್ತಾರೆ, ಆ ವಿಷ ಇರೋದು ಒಳಗಡೆ.
ಹ್ಞೂ ವಿಷ. ಹಾಂ
ಅದು ನಮ್ಮ ಥರ ಆಡು ಮುಟ್ಟಿಲ್ಲದ ಗಿಡ ಅಂತ ಒಂದು ಇದಿದೆ, ಅದು ಯಾವ ಪ್ರಾಣಿನೂ ಮುಟ್ಟಲ್ಲ.
ಹ್ಞೂ
ಅದನ್ನು ಒಣಗಿಸ್ಬಿಟ್ಟು ಪೌಡ್ರ್ ಥರ ಮಾಡ್ಕೊತೀವಿ, ಬಿಸಿನೀರಲ್ಲಿ ಚೆನ್ನಾಗಿ ಅಲ್ಲಾಡಿಸ್ಬಿಟ್ಟು ಕುಡಿದ್ಬಿಟ್ಟು ಎಲ್ಲ ವಾಮಿಟ್ಟು ಮಾಡ್ತೀವಿ.
ಹ್ಞೂ ಅದೆಲ್ಲ ರೆಡಿನೇ ಇಟ್ಕೊಂಡಿರ್ತೀರ ನೀವು, ಎಲ್ಲೇ ಹಾವು ಹಿಡಿಯೋಕೆ ಹೋದರೂ ಕೂಡ ಅದು ಎಲ್ಲ ಔಷಧಿ ರೆಡಿ ಇರುತ್ತೆ.
ಆವಾಗ ಆ ವಿಷ ಎಲ್ಲ ಈಚೆ ಬರುತ್ತೆ. ಹಾಂ ಹೌದು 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 ಹ್ಞೂ ಹೌದು. ಈಗೆಲ್ಲ ಬಿಟ್ಬಿಟ್ಟಿದ್ದೀವಿ ಸರ್, ಎಲ್ಲ ಸುಮ್ಮನೆ ಹಾವು ಹಿಂಸೆ ಅಂತ ಹೇಳಿದ್ದಾರೆ ಪಾಪ ಫಾರೆಸ್ಟ್ ಅವರು, ಅವರಿಂದ ಎಲ್ಲ ಬಿಟ್ಬಿಟ್ಟಿದ್ದೀವಿ. ಈಗ ಆರಾಮಾಗಿ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ಕೊಂಡು ಮಕ್ಕಳಿಗೆಲ್ಲ ಓದಿಸ್ಕೊಂಡು, ಮೊಮ್ಮಕ್ಕಳಿದ್ದಾರೆ, 6 ಜನ ಮೊಮ್ಮಕ್ಕಳಿದ್ದಾರೆ, ಅವ್ರು ಸಾಕೊಂಡು ಹೋಗ್ತಾ ಇದ್ದೀನಿ ಸರ್. 50 ವರ್ಷ ನನಗೆ, ಹೆಂಗೋ ನಡ್ಕೊಂಡು ಹೋಗ್ತಾ ಇದೆ.
ಹಾಂ,
ಆ ಪುಂಗಿ ಸರ್ ಅದು ನಾವು ಈಗ ರೆಡಿ ಮಾಡಿಲ್ಲ, ಅದು ರೆಡಿ ಮಾಡಬೇಕು, ಅದು ಇದು ರೆಡಿ ಮಾಡಬೇಕು.
ಅದು ವೈಲಿನ್ ಇದೆ ಅಂತ ಹೇಳಿದ್ರಲ್ಲ, ವೈಲಿನ್ ನುಡಿಸ್ತೀರಾ?
ಏನು ಸಾರ್ ಇದಿಲ್ಲ, ರೆಡಿ ಮಾಡಬೇಕು. ಇದು ನಮಗೆ ಹಾವಿಗೆ ಇದು ನಾಗರಾವಲ್ಲಿ ನಮ್ಮ ಅಪ್ಪ ಅವರು ಹಾವು ಆಡಿಸ್ತಾ ಇರ್ತಾರೆ.
ಹ್ಞೂ
ಒಂದು ಹುಡುಗ ಹಾವು ತೊಗೊಂಡು ಓಡೋದು ಸೀನು ಫಸ್ಟ್ ನಮ್ಮ ಅಪ್ಪನೇ ಕಣಗಾಲ್ ಪುಟ್ಟಣ್ಣ ಅವರು ನಮ್ಮ ಅಪ್ಪವ್ರು ಕರ್ಕೊಂಡು ಹೋದರು.
ಹ್ಞೂ
ಆ ಫಸ್ಟ್ ಸೀನೇ ನಮ್ಮ ಅಪ್ಪನಿಗೆ ತೋರಿಸೋದು, ಆ ಹಾವು ಎತ್ಕೊಂಡು ಹೋಗೋದು ಆ ಹುಡುಗ, ಚಿತ್ರದುರ್ಗದಲ್ಲಿ ತೆಗ್ದಿದ್ದ ಸೀನ್ ಅದೆಲ್ಲ.
ಹ್ಞೂ ಹ್ಞೂ
ನಮ್ಮಪ್ಪ ಅವರು ಹೇಳ್ತಾಯಿದ್ರು, ಈ ಥರ ನಾನು ಕಳಕಾಯಿ ತಿಂದ್ರು ಅಂಬರೀಷು ಮತ್ತು ವಿಷ್ಣು ಸಾರ್ ಇಬ್ಬರೂ ಕಳಕಾಯಿ ಈಸ್ಕೊಂಡು ತಿಂದ್ರಂತೆ ಆ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ರೀಬಕ್ಕು ಜಾರಿಲಾ ಇನ್ಸಾನ್ ಅಂತ ತೆಗೆದ್ರು ರಿಷಿ ಕಪೂರ್ ಅವ್ರದ್ದು, ಅದರ ಡಬ್ಬಿಂಗು.
ಹ್ಞೂ ಹ್ಞೂ
ಅದು ಅಷ್ಟು ಏನು ಕ್ಲಿಕ್ ಆಗಿಲ್ಲ ಆವಾಗ. ನಮ್ಮ ಅಪ್ಪನೋಗಿ ಕರ್ಕೊಂಡು ಹೋದರು.
ಹಿಂದಿ ಯಾವ್ಯಾವ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀರಾ?
ಸರ್, ಇದು ನಾನು ಹಿಂದಿಯಲ್ಲಿ ಸಾತ್ ಖೂನ್ ಮಾಫ್ ಅಂತ ಅದೊಂದು ಮಾಡಿದೆ. ಆಮೇಲೆ ಫಟಾ ಪೋಸ್ಟರ್ ನಿಕ್ಲಾ ಹೀರೋ ಅಂತ ಪಂಡಪುರ್ ಥರ ತೆಗೆದ್ರು, ಅದೊಂದು ಮಾಡಿದ್ವಿ. ಏನೋ ಒಂದು ಸಣ್ಣ ಪುಟ್ಟ ಮಾಡಿದ್ವಿ, ಸೀರಿಯಲ್ಲು ಮಾಡಿದ್ವಿ ಹಿಂದಿಯಲ್ಲಿ. ಆಮೇಲೆ ಇದು ರವಿ ಸರ್ದು ಬೆಜ್ಜಾನ್ ಮಾಡಿದ್ದೀನಿ, ರವಿಚಂದ್ರನ್ ಅವ್ರದ್ದು, ರವಿ ಸರ್ ಅವ್ರದ್ದು.
ಯಾವ ಹಾಡುಗಳಲ್ಲಿ ಏನು ಕೆಲಸ ಮಾಡಿಲ್ಲ ನೀವು?
ಹಾಡಲಿಲ್ಲ, ಹೌದೌದು.
ಹಾಡುಗಳಲ್ಲಿ ಈ ಥರ ನುಡ್ಸೋದಾಗ್ಲಿ?
ಸ್ಟಾಪ್ ಬ್ಲಾಕ್ ಸೀನ್ ಅಂತ ಹೇಳ್ತಾರೆ ಅದು, ಶೋಭರಾಜ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಒಂದು ಹುಡುಗಿ, ಈ ಕಡೆ ಒಂದು ಹುಡುಗಿ ನಿಂತಿರೋದು, ಶೋಭರಾಜ್ ಹೀರೋ.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಂದು ಹಾವು, ಇಲ್ಲೊಂದು ಹಾವು, ಆ ಇದರಲ್ಲಿ ಕಟ್ಟಿರ್ತಾರೆ. ಆ ರೀತಿ ಒಂದು ಸಾಂಗು. ಯಾವುದೋ ಪಿಕ್ಚರ್ ಹೆಸರು ಬಂದು ನಾಗಾಭರಣನೋ ಏನೋ ಪಿಕ್ಚರ್ ಹೆಸರು, ಶೋಭರಾಜ್ ಅವರು ಹೀರೋ. ಅದೆಲ್ಲ ಮಾಡಿದ್ವಿ. ಇವಾಗೆಲ್ಲ ಎಲ್ಲ ಬಿಟ್ಬಿಟ್ಟಿದ್ದೀವಿ. ವಿಷ್ಣು ಸಾರ್ದು ಎಲ್ಲ ಬೇಜಾನ್ ಪಿಕ್ಚರ್.
ವೈಲಿನ್ ನುಡಿಸ್ತೀರಾ? ವೈಲಿನ್ ನುಡಿಸ್ತೀರಾ?
ವೈಲನ್ ಇಲ್ಲ ಸರ್.
ಹಾಂ, ಇಲ್ವಾ?
ನೋಡಿ ವಿಷ್ಣುವರ್ಧನ್ ಅವ್ರ ರಿಕಾರ್ಡು ಎಂತೆಂಥ ರಿಕಾರ್ಡು.
ಹಾಂ, Super sir.
ಈ ರಾಮೇಶ್ವರ ಕೆಫೆ ಹೋಟ್ಲ್ ಮುಂದೆ ಅಲ್ಲ ತಿರುಗ್ತಾ ಇದ್ದೆ ನಾನು ಕೊಡಲು ತಗೊಂಡು.
ಹಾಂ ಹಾಂ
ಅಪ್ಪಪ್ಪ ಈ ಓನರೇ ಸಿಕ್ಕಿದ್ರು ನಮಗೆ, ರಾಘವ ಸರ್ ಅಂತ.
ಹಾಂ ಹಾಂ
ಅವ್ರು ಹೇಳಿದ್ರು ನನಗೆ, ಏಯ್ ಅಲ್ಲೆಲ್ಲ ಮಾರ್ಬೇಡಪ್ಪ, ಡಿಸ್ಟರ್ಬ್ ಆಗತ್ತೆ, ಇಲ್ಲೇ ಕೂತ್ಕೊಳ್ಳಿ ಅಂತ ಹೇಳಿದ್ರು.
ಹಾಂ ಹಾಂ
ನಮ್ಗೆ ಅನ್ನ ಅವ್ರ ಕಡೆಯಿಂದನೇ ಅನ್ನ ತಿಂತಾಯಿದ್ದೀವಿ ನಾವು. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಬಹಳ ಒಳ್ಳೆಯ ಮನುಷ್ಯರು, 4-5 ಜನ ಇದ್ದಾರೆ, ತುಂಬ ಒಳ್ಳೆಯವರು.
ಒಳ್ಳೇದಾಗಲಿ.
ಇನ್ನೂ ಗಂಟ ಏನೂ ಹೇಳಿಲ್ಲ ನಮಗೆ, ತೊಂದರೆ ಮಾಡಿಲ್ಲ, ಬಹಳ ಒಳ್ಳೆಯ ಜನ ಸರ್.
ಇಲ್ಲ, ನಿಮ್ಮಲ್ಲಿ ವಿದ್ಯೆ ಇದೆ, ವಿದ್ಯೆ ಸರಸ್ವತಿನೇ ಕಾಯ್ತಾಳೆ ನಿಮ್ಮನ್ನು.
ಹಾಂ ಸ್ವಾಮಿ, ಹಾಂ ಸ್ವಾಮಿ, ಹಾಂ ಸ್ವಾಮಿ, ಹಾಂ ಸರ್.
ಈ ಕೊನೆಯದಾಗಿ ಅಪ್ಪು ಸರ್ದು ಒಂದು ಯಾವ್ದಾದ್ರು ಒಂದು ಹಾಡನ್ನ.
ಅರೆ ಅರೆ, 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 ಅಪ್ಪು ಅವರು ಒಂದು 100 ಸತಿ ಭೇಟಿಯಾಗಿದ್ದೀನಿ ಅವ್ರದ್ದು. ಒಳ್ಳೆ ವ್ಯಕ್ತಿ.
Super sir, super. ವೀಕ್ಷಕರೇ, ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಇರಲ್ಲ, ಲಕ್ಷ್ಮಿ ಇದ್ದಲ್ಲಿ ಸರಸ್ವತಿ ಇರಲ್ಲ ಅನ್ನೋದು ಗಾದೆ ಮಾತು ಅಕ್ಷರಶಃ ನಿಜ ಅನಿಸುತ್ತೆ. ಈ ಒಂದು ಸಂಗೀತಗಾರನ ನೋಡಿದರೆ ನಾವು ಕರ್ನಾಟಕದ ಸಂಗೀತ ನಿರ್ದೇಶಕರು ಹಾಗೆ ನಿರ್ಮಾಪಕರು, ನಿರ್ದೇಶಕರಲ್ಲಿ ನಾನು ಕೇಳ್ಕೊಳೋದೇನಂತಂದರೆ, ಸ್ನೇಕ್ ಬಾಬು ಅವರಲ್ಲಿ ಒಂದು ಅದ್ಭುತವಾದಂಥ ಕಲೆ ಇದೆ. ಆ ಕಲೆನ ಗುರುತಿಸಿ ಅವ್ರಿಗೊಂದು ಒಳ್ಳೆಯ ಅವಕಾಶಗಳನ್ನು ಕೊಡಿ ಅಂತ ನಮ್ಮ Chinthana Prabha ವಾಹಿನಿಯ ಮುಖಾಂತರ ನಾನು ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ಬಾಬುರವರೇ, ನಿಮಗೆ ಒಳ್ಳೇದಾಗಲಿ.
ನೋಡಿ ಸರ್, ಇಂಥ ಹಾವೆಲ್ಲ ಹಿಡಿದ್ವಿ, ಬಿಟ್ಬಿಟ್ವಿ.
ಸೂಪರ್.
ನೋಡಿ, ಆ ಭಗವಂತ ನಮ್ಮ ಕೈಯಲ್ಲಿ ಆ ಥರ ಪವರ್ ಕೊಟ್ಟಿದೆ. ಏನೋ ಹಾವು ಹಿಡಿದ್ವಿ, ಬಿಟ್ಬಿಟ್ವಿ.
ಹ್ಞೂ ಹ್ಞೂ ಸೂಪರ್.